ಕಾಂಗ್ರೆಸ್ ಅವರು ಒಂದೇ ಒಂದು ಅಂಕಿಅಂಶ ಕೊಟ್ರಾ?
ಉತ್ಕರ್ಷ್, ಇಷ್ಟೆಲ್ಲ ಆದ್ಮೇಲೂ
ಯಾಕೆ ಮೈತ್ರಿನಲ್ಲಿ ಯಾಕೆ
ಏನ್ ಬೇಕು ಅಂಕಿಅಂಶ
ನಮ್ಮ ಪಾರ್ಟಿದ
ಹೋಗ್ತೀರಾ?
ನಿಮ್ಗೆ?
ಯಾ ಕೊಡಲ್ಲ, ಬರೀ ಗಾಳಿಲಿ
ಏನ್ ಬೇಕು?
ಸೂರ್ಯ ಸೂರ್ಯ ಸೂರ್ಯ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ
ಗುಂಡಾಡಿಸ್ತಾರೆ.
ನೀವು ಗಾಳಿಲಿ ಗುಂಡಾರ್ಸ್ರೆ ಅಲ್ವಾ ಬರೋದು?
ಸೂರ್ಯ, ಒಂದು ಇಂಪಾರ್ಟೆಂಟ್ ಕ್ವಶನ್. ಸತೀಶ್ ಸತೀಶ್
ಕೊಡ್ರಿ, ಜನಗಳು ಕೊಡಿ.
ಏನ್
ಸತೀಶ್, ಒಂದು
ಏನ್ ಮಾಡಿದೀರಾ ನೀವು?
ಬೇಕು?
ನಿಮಿಷ, ಒಂದು ನಿಮಿಷ ಕೇಳಿ
ಏನ್
ಅಲ್ಲ, ನಿಮ್
ಸೂರ್ಯ.
ಬೇಕು ಹೇಳಿ ಕೊಡೋಣ.
ರೋಲ್ ಏನಿದೆ ಬಿಡಿ ಬಿಹಾರದಲ್ಲಿ.
ಇಷ್ಟೆಲ್ಲ ಆದ್ಮೇಲೂ ಔಟ್ ಆಫ್ 243 BJP ಬರೀ ಒಂದು ಪಕ್ಷವಾಗಿ ನಾವು ಮಾತಾಡೋದಾದ್ರೆ 68 ಸೀಟ್ ಇರಬಹುದು. ನಾವು ಇದನ್ನು ನಾಲ್ಕನೇ ಒಂದು ಭಾಗ ಅಂತ ಬೇಕಾ ಕರೀಬಹುದು, ಐದನೇ ಒಂದು ಭಾಗದ ಸ್ವಲ್ಪ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಇದ್ದಾರೆ ಅಂತ ಹೇಳ್ಬಹುದು. ಐದು ಭಾಗವನ್ನು ಮಾಡಿದ್ರೆ ಬಿಹಾರದ ಮತದಾರರನ್ನು ಅಥವಾ ಸೀಟ್ಗಳನ್ನು, ಅದರಲ್ಲಿ ನೀವು ತಗೊಳ್ತಾ ಇರೋದು ಒಂದು ಭಾಗಕ್ಕಿಂತ ಸ್ವಲ್ಪ ಜಾಸ್ತಿ ಅಂತ ಹೇಳ್ಬೋದು. ಉತ್ಕರ್ಷ್, ಯಾಕೆ ಇನ್ನೂ ಬೆಟರ್ ಇರಬೇಕಾಗಿತ್ತಲ್ವಾ? ಅಲಯನ್ಸಲ್ಲಿ ಇದ್ದೀರಿ, ಕೇಂದ್ರದಲ್ಲಿ ಇದ್ದೀರಿ, ನಿಮ್ಮ ಪಾರ್ಟಿದು ಮಾತ್ರ ಕೇಳ್ತಾ ಇರೋದು ನಾನು, ಅಲಯನ್ಸ್ ಕೇಳ್ತಾ ಇಲ್ಲ.
ಡೆಫಿನೆಟ್ಲಿ ಸರ್, 2005ರಲ್ಲಿ 91 ಸೀಟು, ವೋಟ್ ಶೇರ್ ಎಷ್ಟಿತ್ತು?
ಹ್ಞೂ ಹ್ಞೂ
ಗ್ರ್ಯಾಜುಯಲ್ ಆಗಿ ನಾವು ಗೆದ್ದಿರ್ತಕ್ಕಂಥ ಸೀಟ್ಗಳು ಮತ್ತು ವೋಟ್ ಶೇರ್ BJP increase ಆಗ್ತಾನೆ ಇದೆ.
ಓಕೆ. ಹ್ಞೂ
ಎಲ್ಲೂ ಕೂಡ BJP ಕಳ್ಕೊಳೋಂಥದ್ದು ಏನೂ ಇಲ್ಲ.
ಹ್ಞೂ
ಎಸ್, ಡೆಫಿನೆಟ್ಲಿ ನೀವು ಹೇಳ್ದಂಗೆ ನಾವು ಸ್ವಂತವಾಗಿ ಇನ್ನೊಂದಷ್ಟು ಇಂಪ್ರೂವ್ಮೆಂಟ್ಸ್ ಮಾಡ್ಕೋಬೇಕು. ಅಲ್ಲಿನ ಲೋಕಲ್ ಏನು ನಮ್ಮ ಪಾರ್ಟಿ ಡಿಸಿಷನ್ ಅದು ಮಾಡ್ತಾರೆ. ಆದರೆ ಈಗ ನಾವು ಹೇಳ್ತಿರೋಂಥದ್ದು, ನೀವು ಆಗಲೇ ಹೇಳಿದ್ರಿ Rahul Gandhi ಅವರ ಮತ್ತೊಂದು ಸೋಲ್ ಆಗ್ಬೋದೇನೋ ಅಂತ.
ಹ್ಞೂ
ನಿಮಗೆ ಗೊತ್ತಿರಲಿ, ಬಿಹಾರದಲ್ಲಿ ಆಫ್ಟರ್ 2005 5 ಲೋಕಸಭಾ ಚುನಾವಣೆಗಳು, 4 ವಿಧಾನಸಭಾ ಚುನಾವಣೆಗಳು ಆಗಿರ್ತಕ್ಕಂಥದ್ದು.
ಹ್ಞೂ ಹ್ಞೂ ಹ್ಞೂ
ಅಷ್ಟರಲ್ಲೂ ಶೂನ್ಯ ಇವರು ಗೆದ್ದಿರೋದು, ಸಿಂಗಲ್ ಡಿಜಿಟ್. ಮತ್ತೆ ಇದೇನಾದ್ರೂ ಸೋತ್ರೆ ಸೋಲ್ತಾರೆ, 91ನೇ ಸೋಲು Rahul Gandhi ಅವರ ಕಿರೀಟಕ್ಕೆ, ಇನ್ನೊಂದು ವೈಯಕ್ತಿಕ ಇದಕ್ಕೆ 91 ಮತ್ತೊಂದು ಕಿರೀಟ ಅವ್ರಿಗೆ.
ಹ್ಞೂ ವೈಯಕ್ತಿಕ ಖಾತೆಗೆ, ವೈಯಕ್ತಿಕ ಖಾತೆ. ಹ್ಞೂ ಹ್ಞೂ
ಅಂದ್ರೆ ಇಷ್ಟು ಸೋಲುಗಳನ್ನ ಮಾಡಿರ್ತಕ್ಕಂಥದ್ದು ಯಾಕೆ ಅಂತಂದ್ರೆ ಜನರನ್ನ ಕನ್ವಿನ್ಸ್ ಮಾಡುವಂತಹ ಶಕ್ತಿ ಅವ್ರ ಹತ್ರ ಇಲ್ಲ.
So solo leader Rahul Gandhi, SOLO SOLO.
100% 91 91 ಹೌದು, 91
Okay
solo ಲೀಡ್ರೆ
ಸೋತಿದ್ದಾರೆ ಅಂತಂದ್ರೆ ಈಗ ಇವರು ಕ್ಯಾಂಪೇನ್ ಅನ್ನು ಮಾಡಿದ್ರು ವೋಟ್ ಚೋರಿ ಆಗಿದೆ ಅಂತ, ಮತ್ತೆ ಜನನ ಯಾಕೆ ಕನ್ವಿನ್ಸ್ ಮಾಡೋಕ್ಕಾಗ್ಲಿಲ್ಲ?
okay okay. ಹ್ಞೂ ಓಕೆ.
60 ಸೀಟ್ ತಗೊಂಡು ಗೆದ್ದಿರೋದೆಷ್ಟ್ರಿ? 6 ಸೀಟ್ ಗೆದ್ದಿದ್ದೀರಾ.
ಹ್ಞೂ
ಎಷ್ಟು ಹಂಗಾದ್ರೆ ಎಷ್ಟು? 10% ಇಲ್ಲ ಕರೆಕ್ಟಾಗಿ.
ಹ್ಞೂ ಹ್ಞೂ
ಅಂದ್ರೆ ಇವ್ರು ಯೋಚನೆ ಮಾಡ್ಬೇಕು. ಇವ್ರು ಹೇಗೆ ಹೇಳ್ತಿರೋ ನರೇಟಿವ್ ಏನು ಅಂತಂದ್ರೆ, ನಾಳೆ ಚುನಾವಣೆ ಸೋತ್ರು ಚುನಾವಣಾ ಆಯೋಗ ಸರಿ ಇಲ್ಲ, ಮೀಡಿಯಾ ಸರಿ ಇಲ್ಲ, ಕೊನೆಗೆ ಎಲ್ಲೋಗ್ತಾರೆ ಗೊತ್ತಾ?
ಹ್ಞೂ ಹ್ಞೂ ಹ್ಞೂ
ವೋಟ್ ಮಾಡಿರ್ತಕ್ಕಂಥ ಜನನೇ ಸರಿ ಇಲ್ಲ ರೀ, ಜನ ಮಾಟ ಮಂತ್ರ ಮಾಡ್ಬಿಟ್ಟಿದ್ದಾರೆ, ಮ್ಯಾಜಿಕ್ ಮಾಡಿದ್ರೆ ಅಂತ ಹೇಳ್ತಕ್ಕಂಥ
ಹ್ಞೂ
ಅಲ್ಲ, ಮ್ಯಾಜಿಕ್ ಮಾಡಿರ ಖರೀದಿ ಮಾಡಿರ್ತೀರಾ ನೀವು.
ಈ ವಾದ ಏನಿದೆಯಲ್ವಾ, ಇದು
ಜನರನ್ನ ಖರೀದಿ ಮ್ಯಾಜಿಕ್ ಮಾಡಲ್ಲ.
ಮೆಜಿಷಿಯನ್ಸ್
ಸರಿಯಾದ ವಾದ ಅಲ್ಲ.
ಇನ್ನೇ
ಏನ್
ಮೆಜಿಷಿಯನ್ಸ್ಗೆ ಅದರಿಂದ ಮಣೆ
ಮೆಜಿಷ ಅಲ್ಲ,
ಜನ ನಂಬ್ತಾರ ಸರ್?
ಹಾಕಲ್ಲ.
ಮ್ಯಾಜಿಕ್ ಅಂದ್ರೆ ಖರೀದಿ
ಕೆಲಸ ವರ್ಕ್.
ಜನ ನಂಬ್ತಾರಾ?
ಮಾಡೋದಷ್ಟೇ.
ಚರ್ಚೆ ಚರ್ಚೆ ಮತ್ತೆ ಬಿಹಾರದಲ್ಲಿ Prashanth Kishor ಫೇಲ್ಯೂರ್.
ಈಗ ನಮ್ಮ
ಪ್ರಶಾಂತ್ ಜನಸುರಾಜ್ ಪಕ್ಷದ ನಾಯಕ ವರ್ಕೌಟ್ ಆಗಿಲ್ವಾ? ನಮ್ಗೆ ಇದೇನಾಗುತ್ತೆ, ಇದನ್ನು ನಾನು ಈಗಲೇ ಡಿಕ್ಲೇರ್ ಮಾಡೋಕ್ಕಾಗಲ್ಲ. ಕಾರಣ ಇದು ಬೇಕಾದಷ್ಟು ಕಾರಣ. ಒಂದು ಚುನಾವಣೆ ಅಂತ ಹೇಳಿದಾಗ ಅನೇಕರು ಡಿಸೈಡ್ ಮಾಡೋದು ಹೇಗೆ ಅಂತ ಹೇಳಿದ್ರೆ, ಎಷ್ಟು ಸೀಟಲ್ಲಿ ಇವ್ರು ಗೆದ್ದಿದ್ದಾರೆ ಅಥವಾ ಸೋತಿದ್ದಾರೆ ಅಂತ ಹೇಳಿ. ಬಟ್ ಒಂದು ಚುನಾವಣೆ ಅಂದಾಗ ನಿಮಗೆ ನೆನಪಿರಲಿ, ಅನೇಕ ಚುನಾವಣೆಗಳಲ್ಲಿ ನಾನು ಇದು ಉತ್ತರ ಪ್ರದೇಶದ ಮಾಯಾವತಿ ಅವ್ರನ್ನು ಸೇರಿಸೇ ಮಾತಾಡ್ತೀನಿ, ಎಲೆಕ್ಷನ್ ಗೆಲ್ಲಕ್ಕೆ ನಿಲ್ತಾ ಇದ್ದಾರಾ, ಇನ್ಯಾರನ್ನಾದರೂ ಗೆಲ್ಸಕ್ಕೆ ನಿಲ್ತಾ ಇದ್ದಾರಾ ಅಂತ ನನಗಿರುತ್ತೆ ದೊಡ್ಡ ಅನುಮಾನ ಅದು ನನಗೆ. ಯಾಕಂದರೆ 400 ಸೀಟು 402ರಲ್ಲಿ ನಿಂತ್ಕೊಳ್ತಾರೆ, ಒಂದು ಎರಡೋ ಗೆಲ್ತಾರೆ ಮಾಯಾವತಿ. ಅದರಲ್ಲೂ ಸಬ್ ಕ್ಯಾಸ್ಟಲ್ಲಿ ಹುಡುಕಿ ಅವರು ಇದೇ BSP ಕಡೆಯಿಂದ SP party Akhilesh ಮೇಲೆ ನಿಲ್ಲಿಸೋದವರು ಇತ್ತಲ್ವಾ. ಜನಸುರಾಜ್ ಪಕ್ಷ ಚುನಾವಣಾ ತಂತ್ರಜ್ಞ, ಆ ಮನುಷ್ಯ ತಂತ್ರಜ್ಞ ಅಷ್ಟೇ. ಇಲ್ಲಿರೋದು ಚೆನ್ನಾಗಿ ಗೊತ್ತಿರಲಿ ನಿಮಗೆ, ಒಂದು ಪಾರ್ಟಿ ಇನ್ನೊಂದು ಪಾರ್ಟಿಗೆ, ಒಂದು ಘಟಬಂಧನದಿಂದ ಇನ್ನೊಂದು ಮೈತ್ರಿ ಪಕ್ಷಗಳಿಗೆ NDAಗೆ ಅಂತರ ಎಷ್ಟು ಅಂತ ಹೇಳಿದ್ರೆ 7ರಿಂದ 8% ಮತಗಳನ್ನು ಇವರಿಬ್ಬರಲ್ಲಿ ಯಾರು ಜಾಸ್ತಿ ತಗೋತಾರೋ ಅವರೇ ಗೆಲ್ಲೋದು ಅಂತ. ಬಟ್ ಜನಸುರಾಜ್ ಪಾರ್ಟಿ ಇದೆಯಲ್ಲ, ಇವರು ಆ 7% ಮತಗಳ ಮೇಲೆ ಮಾತ್ರ ಕಣ್ಣಿಟ್ಟಿದ್ದಾರೆ ಅಂತ ಒಂದು ರೀಡಿಂಗು. ಈ ವ್ಯಕ್ತಿನ ಕೇಳಿದ್ರೆ ಗೆದ್ದರೆ 120 ಗೆಲ್ತೀನಿ ನಾನು, ಇಲ್ಲದೇ ಇದ್ದರೆ ನಾನು ಎರಡೂ ಗೆಲ್ಲಲ್ಲ.
ಇದು Prashanth Kishor ಮಾತಾಗ್ಬಿಟ್ಟಿದ್ರೆ ಇದು ಕೂಡ ತಂತ್ರಗಳ ಮಾರಾಟದ ಒಂದು ಭಾಗವಾಗಿ JSP ಸ್ಪರ್ಧೆ ಇತ್ತಾ? I don't know. ಚುನಾವಣಾ ತಂತ್ರಗಳನ್ನು ಮಾರ್ಕೊಳ್ಳೋದು ಬೇರೆ, ಪಕ್ಷವನ್ನಾಗೆ ಮಾರ್ಕೊಂಡ್ಬಿಟ್ರೆ ಅವರು, I don't know. So ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಡಿಬೇಟ್ ನಾನು ಮತ್ತೆ ಮತ್ತೆ ಮುಂದುವರಿಸ್ತೀನಿ.